Welcome to Bite with Arunita cooking channel. ನಾಳೆ shivaratri ಏಕಾದಶಿ ಐತಿ. ನಿಮ್ಗೆ ಶಾಬು ತಿಂದು ಬೋರ್ ಆಗಿರೋ ಈ ಡಿಶ್ ಮಾಡ್ಕೊಂಡು ತಿನ್ನಿರಿ, ಈಸಿ ಐತಿ ಮತ್ತು ಇದನ್ನು ಉಪವಾಸಕ್ಕೂ ತಿನ್ಬೋದು. ಬರ್ರಿ ಮಾಡೋದು ಹೆಂಗಂತ ನೋಡುನು. ಮೊದ್ಲು ಒಂದು ಬೌಲ್ ಒಳಗೆ ಒಂದು ಅರ್ಧ ವಾಟಿ ಆಗುವಷ್ಟು ನೀರು ಹಾಕೋರಿ. ಅದ್ರೊಳಗೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಜೀರಾ ಪೌಡರ ಮತ್ತು ಅಚ್ಚ ಖಾರದ ಪುಡಿ ಹಾಕೋದು, ಮಸಾಲೆ ಖಾರ ಅಲ್ಲ. ಒಂದು ಅರ್ಧಕ್ಕಿಂತನೂ ಅರ್ಧ ಕಟ್ ಮಾಡ್ಕೊಂಡು ಲಿಂಬೆ ಹಣ್ಣಿನ ರಸ ತಗೋರಿ. ಇದು ಜಾಸ್ತಿ ಕ್ವಾಂಟಿಟಿ ಇತ್ತಂದ್ರೆ ಜಾಸ್ತಿ ತಗೋರಿ. ನಾ ಒಂದು ಸ್ವಲ್ಪ ಫ್ರೈ ಮಾಡತ್ತೀನಿ, ನಮ್ಮ ಮನ್ಯಾಗ ಒಬ್ಬರ ಏಕಾದಶಿ ಮಾಡ್ತಾರಂತ. ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಟು ಅದ್ರೊಳಗೆ ನಿಮ್ಗೆ ಎಷ್ಟು ಬೇಕಟ್ಟ ಶೇಂಗಾ ಹಾಕೋರಿ. ನಾ ಒಂದು ಒಂದು ಮೂರು ನಾಲ್ಕು ಮುಟ್ಗಿ ಆಗೋಷ್ಟು ತೊಗೊಂಡೀನಿ. ಅದನ್ನು ಚಲೋದಂಗೆ ಫ್ರೈ ಮಾಡ್ಕೊಳ್ಳೋದು. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊರಿ, ಅಂದ್ರೆ ಚಲೋದಂಗೆ ಫ್ರೈ ಆಗ್ತದೆ, ಹೊತ್ತಂಗಿಲ್ಲ, ಒಳಗಿಂದೆಲ್ಲ ಚಲೋ ಫ್ರೈ ಆಗ್ತದೆ. ಈಗ ನನ್ನ ಶೇಂಗಾ ಫ್ರೈ ಆಗೈತಿ. ಆಲ್ರೆಡಿ ನಾವು ತಯಾರು ಮಾಡಿಟ್ಟಿದ್ದ ಮಸಾಲೆ ಏನೈತಲ್ಲ ಅದನ್ನ ಇದ್ರೊಳಗೆ ಹಾಕೋರಿ. ಈಗ ಹಾಕೊಂಡು ಒಂದು ನಿಮಿಷ ಆಗೋ ತನಕ ಹಂಗೆ ಬಿಡ್ರಿ, ಯಾಕಂದ್ರೆ ಶೇಂಗಾ ಒಳಗೆ ಮಸಾಲ ನೀರೆಲ್ಲ ಹೋಗಬೇಕು. ಈಗ ಅದು ನೀರು ಅಟ್ಸಿದವು, ಇನ್ನು ಅದನ್ನು ಚಲೋದಂಗೆ ಫ್ರೈ ಮಾಡ್ಕೋಬೇಕು, ಯಾಕಂದ್ರೆ ಶೇಂಗಾ ಕುರ್ಕುರಿ ತಾಗಬೇಕಲ್ಲ ಅದಕ್ಕೆ. ನೋಡಿರಿ ಈಗ ನಂದು ಶೇಂಗಾ ಕುರ್ಕುರಿ ತಾಗತ್ತದ, ತಿನ್ನೋಕ್ಕೂ ಸೂಪರ್ ಇರ್ತದೆ, ಹುಳಿ ಹುಳಿ ಖಾರ ಖಾರ. ಇನ್ನು ಸೆಕೆಂಡ್ ಡಿಶ್ ಮಾಡೋಣಂತ ಬರ್ರಿ. ನಾ ಇಲ್ಲಿ ಎರಡು ಬೊಟಾಟೊ ತೊಗೊಂಡೇನಿ, ಬಾಯ್ಲ್ ಮಾಡ್ಕೊಂಡೇನಿ ಇದನ್ನು. ಕಚ್ಚಾ ಬಟಾಟೊ ಅಲ್ಲಿದ ಬಾಯ್ಲ್ ಮಾಡಿದೈತಿ. ಅದನ್ನು ದಪ್ಪ ದಪ್ಪ ಪೀಸಾಗಿ ಕಟ್ ಮಾಡ್ಕೊರಿ, ಯಾಕಂದರೆ ಎಣ್ಣೆ ಒಳಗೆ ಫ್ರೈ ಮಾಡೋದಿರ್ತದಲ್ಲ, ಅದಕ್ಕೆ ದಪ್ಪ ದಪ್ಪ ಮಾಡ್ಕೊಳ್ಳೋದು. ಬಟಾಟು ಭಾಳ ಹಣ್ಣಾಗೋ ಹಂಗೆ ಕುದಿಸ್ಬಾರ್ದು, ಒಂದು ಸ್ವಲ್ಪ ಕಚ್ಚಾ ಆಗೋ ಹಂಗೆ ಕುದಿಸ್ರಿ. ನೋಡಿರಿ ನಾ ಅಷ್ಟು ದಪ್ಪ ದಪ್ಪ ಪೀಸ್ ಮಾಡ್ಕೊಂಡೀನಿ. ಇನ್ನು ಇದಕ್ಕೆ ಎರಡು ಮೆಣಸಿನ್ಕಾಯಿ ತೊಗೊಂಡೀನಿ. ನನ್ನ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಸಪ್ಪಗಿದಾವ ಅಂತ ನಾ ಎರಡು ತೊಗೊಂಡೀನಿ. ಭಾಳ ಖಾರ ಇದ್ರೆ ಒಂದು ತೊಗೋರಿ ನೀವು, ಇಲ್ಲಾಂದ್ರೆ ನಿಮ್ಮದು ಬಟಾಟು ಎಷ್ಟು ಕ್ವಾಂಟಿಟಿ ಇರ್ತದಲ್ಲ ಅಷ್ಟು ತೊಗೋರಿ. ಇದು ಬಟಾಟು ಭಾಜಿ ಅಲ್ಲ, ಜಸ್ಟ್ ಫ್ರೈ, ಲೆಮನ್ ಫ್ರೈ ಐತಿ. ಇನ್ನು ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಕೊಂಡು ಅದ್ರಾಗ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಬಿಸಿ ಆದ್ಮ್ಯಾಗ ಅದ್ರೊಳಗೆ ಕಟ್ ಮಾಡಿಟ್ಟಿದ್ದು ಬಟಾಟು ಇರ್ತದಲ್ಲ ಅದನ್ನು ಹಾಕ್ಕೊಳ್ಳೋದು. ಮೊದ್ಲು ಬಟಾಟು ಫ್ರೈ ಮಾಡ್ಕೋಬೇಕು, ಇದಕ್ಕೆ ಒಗ್ಗರಣೆ ಏನು ಹಾಕೋದಿಲ್ಲ, ಜಸ್ಟ್ ಪೈಲ ಬಟಾಟು ಫ್ರೈ ಮಾಡ್ಕೋರಿ. ಇದು ಫ್ರೆಂಚ್ ಫ್ರೈಸ್ ಹೆಂಗೆ ಮಾಡ್ತಾರಲ್ಲ ಆ ಥರ ಕುದಿಸಿದ ಬಟಾಟು ಫ್ರೈ ಮಾಡ್ಕೊಳ್ಳೋದು, ಕಚ್ಚಾ ಬಟಾಟು ಅಲ್ಲ. ನನ್ನ ಬಟಾಟು ಈಗ ಫ್ರೈ ಆಗತೈತಿ. ಇನ್ನು ಇದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಹಾಕೋರಿ. ಉಪ್ಪು ಹಾಕಿದ್ರೆ ಲೌಕರ್ ಬ ಫ್ರೈ ಆಗ್ತದೆ ಮತ್ತು ಬಟಾಟು ಒಳಗೆ ಉಪ್ಪಿನ ಅಂಶನೂ ಹೋಗ್ತದೆ, ಮತ್ತು ತಳ ಹಿಡ್ಕೊಳಂಗಿಲ್ಲ. ಹಾಗಾಗಿ ಉಪ್ಪು ಹಾಕೊಳ್ಳೋದು. ಈಗ ಬಟಾಟು ಕುದ್ಸೋತ್ನ್ಯಾಗ ಉಪ್ಪು ಹಾಕಿದ್ರು ನಡಿತೈತಿ, ಬಟ್ ನಾ ಇದು ಫ್ರೈ ಮಾಡ್ಕೊತ್ನ್ಯಾಗ ಹಾಕೊಳತ್ತೀನಿ. ಈಗ ಬಟಾಟುನು ಎಲ್ಲ ಚಲೋದಂಗೆ ಫ್ರೈ ಆಗೈತಿ. ಇನ್ನು ಇದ್ರೊಳಗೆ ಕಟ್ ಮಾಡಿಟ್ಟಿದ್ದು ಮೆಣಸಿನ್ಕಾಯಿ ಹಾಕೋರಿ. ಮೆಣಸಿನ್ಕಾಯಿನೂ ಚಲೋದಂಗೆ ಫ್ರೈ ಮಾಡ್ಕೊಳ್ಳೋದು ಎಲ್ಲ, ಅದು ಖಾರಿನ ಅಂಶ ಬಿಡಬೇಕು, ಆ ಥರ ಫ್ರೈ ಮಾಡ್ಕೊಳ್ಳೋದು.
ಈಗ ನನ್ನ ಬಟಾಟು ಮತ್ತು ಮೆಣಸಿನ್ಕಾಯಿ ಎರಡೂ ಫ್ರೈ ಆಗ್ಯದ ಚಲೋದಂಗೆ. ನೋಡಿರಿ, ಈ ಥರ ಕಲರ್ ಬರ್ಬೇಕು ಬಟಾಟುದ. ಒಂದು ಸ್ವಲ್ಪ ಮ್ಯಾಗ ಬ್ರೌನ್ ಬ್ರೌನ್ ಕಲರ್ ಬರ್ತೈತಿ. ಇನ್ನು ಇದ್ರಾಗ ಒಂದು ಸ್ವಲ್ಪ ಪುಡಿ ಮಾಡಿದ್ದು ಜೀರಾ ಪೌಡರ್ ಹಾಕೋರಿ. ಇದನ್ನ ಫ್ರೈ ಮಾಡ್ಕೊಂಡು ಪುಡಿ ಮಾಡ್ಕೊಂಡೀನಿ ಜೀರಾ ಪೌಡರ. ಇದರಿಂದ ಫ್ಲೇವರ್ ಚಲೋ ಬರ್ತದೆ. ಜೀರಿಗೆ ಹಾಕೋದಿಲ್ಲ, ಜೀರಾ ಪೌಡರ್ ಹಾಕೋಬೇಕು. ಅದನ್ನು ಚಲೋದಂಗೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡು ಆಮೇಲೆ ಕಟ್ ಮಾಡಿಟ್ಟಿದ್ದು ಲಿಂಬಿನಕಾಯಿ ಐತಲ್ಲ, ಅದು ರಸ ಹಾಕೊಳ್ಳೋದು ಶೇವಟ್ಗೆ. ಸೂಪರ್ ಇರ್ತದೆ, ತಿಂದ್ರೆ ತ್ರಾಸು ಆಗಂಗಿಲ್ಲ, ಪಿತ್ತ ಆಯಿತು ಜಳ ಜಳಸೋದ ಹಿಂಗೇನೂ ಆಗಂಗಿಲ್ಲ. ಮತ್ತು ಶಾಬುಕ್ಕಿಂತನೂ ಇದು ಬೆಟರ್ ಆಪ್ಷನ್ ಅನಿಸ್ತೈತೆ ನನಗೆ. ಹೊಟ್ಟೆನೂ ತುಂಬ್ತದ ಮತ್ತು ಜಾಸ್ತಿ ತಿನ್ನೋಕ್ಕೂ ಹತ್ತಂಗಿಲ್ಲ. ಬಟಾಟು ಮಸ್ತ್ ಆಗ್ತದೆ, ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡಿರಿ, ಹಂಗೆ ಕಮೆಂಟು ಮಾಡಿರಿ. ಈಗ ಸರ್ವ್ ಮಾಡೋಕೆ ರೆಡಿ ಆಗಿದೆ ನಂದು ಎರಡು ಡಿಶ್. ಸರ್ವ್ ಮಾಡೋಣಂತ ಬರ್ರಿ. ಮೊದಲು ಬಟಾಟು ಫ್ರೈ ತೊಗೊಂಡೇನಿ, ಆಮೇಲೆ ಶೇಂಗಾ ಫ್ರೈಸ್ ತೊಗೊಂಡೇನಿ, ಆಮೇಲೆ ಎರಡು ಬಾಳೆಹಣ್ಣು, ಒಂದು ಪೇರು, ಒಂದು ಆ್ಯಪಲ್ ಮತ್ತು ಒಂದು ಬಟ್ಲಾಗುವಷ್ಟು ಮಜ್ಜಿಗೆ ತೊಗೊಂಡೇನಿ. ಇದು ಇದರಿಂದ ಯಾವುದು ನೀವು ಉಪವಾಸಕ್ಕೆ ಯೂಸ್ ಮಾಡ್ಕೋಬಹುದು. ಮೊದಲು ಉಪವಾಸ, ಆಮೇಲೆ ಸೆಕೆಂಡ್ ಡೇ ಉಪವಾಸ ಮುರಿಬೇಕಲ್ಲ, ಹಾಗಾಗಿ ನಾವು ಇಷ್ಟೆಲ್ಲ ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ. Thank you.